ಯಾವ ದ್ವಾರ್ಲೆ ಕೊಡ್ತಾನೋ ಹೋಗಬೇಕಾದ್ರೆ ಅದ ದ್ವಾರ್ಲೆ ಯಾಕೆ ಅವ್ನು ಹೋಗಂಗಿಲ್ಲ.
ಹಾ ಹಾ.
ನಾವು ಮನಿ ಮಾಡಿದೀವಪ್ಪ, ಈಗ ಮನೆಗೆ ಬಾಕ್ಲೈತಿ.
ಹಾ ಹಾ. ಏ ಬಾಗ್ಲೈತ್ರಲೇ. ಹಾ ಹಾ.
ಹಾ, ಹೋಗಾಗು ಅದ ಬಾಕಲೆ ಹೋಗ್ತೀವಿ, ಹೊರಗೆ ಬರಾಗು ಅದ ಬಾಕಲೆ ಬರ್ತೀವಿ.
ಅದ ಬಾಗ್ಲೇನ?
ನಿಮ್ಮ ಜೀವಾತ್ಮ ಹೋಗ್ಬೇಕಾದ್ರ ಆ ಬಾಕಲೆ ಹೋಗ್ತಾನ, ಹೊಳ್ಳಿ ಬರ್ಬೇಕಾದ್ರ ಮತ್ತೊಂದು ಬಾಕಲ ಯಾಕೆ ಹುಡುಕ್ತಾನೋ?
ಹಾ, ಮತ್ತೊಂದು ಬಾಗ್ಲ ಯಾಕೆ ಹುಡುಕಿ ಆಡ್ತಾನ?
ಆ ಬಾಕಲ ಹೆಸರು ಏನ?
ಹಾ ಹಾ.
ಈ ಶರೀರ ಒಳಗ ಬಾಕಲದಾವ, ನವದ್ವಾರ ಅಂತೇಳಿ ನವ ಬಾಕಲದಾವ.
ಹೌದೌದ್ರಿ. ಏನವ್ರಲೇ?
ಆ ನವ ಬಾಕಲದೊಳಗ ಯಾವ ಬಾಕಲೆ ಬಂದ ಒಳಗೆ ಹೋಗ್ತಾನೋ, ಯಾವ ಬಾಗಲೆ ಹೊರಗೆ ಬಿಟ್ಟು ಹೋಗ್ತಾನೋ?
ಹಾ ಹಾ. ಹಾ, ಹೇಳ್ತಾ ಶಾಣೆ ಅದಾನು.
ಹೆಸರು ಹೇಳ್ರಿ.
ಹಾ ಹಾ.
ಮಾಡಿ ಕೊಟ್ಟಿ ಪಾಡ ಕಾಳಿ ಅವತಾರ ತೊಟ್ಟ ಮೂರು ಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡ್ತಾನೆ, ಬೆಂಕಿ ಮಳಿ ಸುರಿತಾನ ಅವತಾರ ತಾಳಿ ನಿತ್ತಳು.
ಪಾಡ. ಏನಾತ ಅವಾಗ?
ಅಲ್ಲಿಗೆ ಇಲ್ಲಿಗೆ ಯಾವಾಗ ಅವತಾರ ತಾಳಿ ಕೈಯಾಗ ತ್ರಿಶೂಲ ತಗೊಂಡ ನಾಲಿಗೆ ಹೊರಗೆ ತೆಗೆದು ನಿತ್ತಳು ನೋಡ.
ಅವಾಗ
ಇವ್ರಪ್ಪನ ಟಾಕೆಡಿಲ್ಲ ಆಗಿದ್ದು ಓಡಾಡೇ ಓಡಾಡ್ತಿದ್ದು ತೆಳಗ.
ಹೌದ್ ಹೌದ.
ಯವ್ವ, ಮೊದಲು ನೀ ಶಾಂತಾಗ, ನೀ ಶಾಂತಾಗ, ನೀ ಹೇಳ್ದಂಗ ಕೇಳ್ತ ನಿನ್ನ ಕೂಸ್ ನಿನ್ನ ದಾಸದನೆ ಇವತ್ತ ಹೇಳಿ 33 ಕೋಟಿ ದೇವಾನ ದೇವತೆಯರ ಬಂದಕ್ಕೆ ಪಾದಕ ಯಾವಾಗ ಶರಣಾಗ್ಯಾರ ನೋಡು.
ಹಾ ಹಾ. ನೀ ಶಾಂತ ಆಗು, ಹಾ ಹಾ ಹಾ. ಅವಾಗ
ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ತಾನೆ, ಏ ಈಗಿನೀಗ ಹೋಗ್ರಿ ಮೊದಲು ಉತ್ತರ ದಿಕ್ಕಿಗೆ ಯಾವ್ದ್ಯಾಕ ಮನ್ಕೋವತ್ಯಾಕ ಪ್ರಾಣಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಪ್ರಾಣಿ ರುಂಡ ತಗೊಂಡು ಬರೋಗ್ರಿ ಅಂದ.
ಹಾ ಹಾ, ನೀವು ಹೋಗ್ರಿ. ಹಾ, ಅವಾಗ
ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿತ್ತ ಆನಿ ರುಂಡ ಆನಿ ರುಂಡ ತಂದು ಹಚ್ಚಿದ ಮ್ಯಾಲ ಗಣಗಳಪತಿ ಗಣಪತಿ ಈ ಕಡೆ ಅಲ್ಲಿ ಕಡೆ ತಳದಾಗ ನೀ ಮಂಗಳ ಮೂರ್ತಿ ನಡ್ಬಾರಕ್ ಬಂದ ಗಣಪತಿ ಆಗಿದ್ದೀನಿ.
ಹಾ, ಈಚೆ ಕಡೆ ಹಾ, ತಳದಾಗ ಮಂಗಳ ಮೂರ್ತಿ.
ಮತ್ತ ಅವ ಹೇಳ್ತಾನ್ರಿ, ಕೈಕಾಲು ಬಿದ್ದಾಳತ್ತ ಪಾರ್ವತಿ ಒಂದು.
ಹ್ಞೂ, ಇವು ಹೇಳತ್ತಾನು
ಪಾರ್ವತಿ ಸಂಬಂಧ ನಿಮ್ಮ ಅಪ್ಪ ಎಷ್ಟೋ ದಿವ್ಸ ತಕ ತಪ್ಪಾಗ ಇದ್ದಾನ.
ಹೆಂಗ?
ಮೇಲಾಗಿ ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಿಣಿ ಯಜ್ಞ ಕೊಂಡದೊಳಗೆ ಹಾರಿ ತನ್ನ ಪ್ರಾಣ ಕೊಟ್ಟಾಗ ಪರಮಾತ್ಮ ಸುಮ್ಮ ಕುಂಡ್ರಬೇಕಾಗಿತ್ತ, ಹೆಣ್ತಿ ಬ್ಯಾಡದವ.
ಹಾ ಹಾ. ಹ್ಞೂ, ಏನ್ ಮಾಡಿದ್ರು ಪರಮಾತ್ಮ?
ಮೈಯೆಲ್ಲ ಬೂದಿ ಬಡ್ಕೊಂಡು ರುದ್ರ ಅವತಾರ ತೊಟ್ಟು ಕುಣದದಿ, ಹೊಳ್ಳಿ ಗದಿಗೆ ಬರೋ ತಾಕತ್ತಾಗಿಲ್ಲ ನಿನಗ.
ಆಗಿಲ್ಲ.
ಹೊಳ್ಳಿ ನಿನ್ನ ಗದಿಗೆಗೆ ಬಂದಿಲ್ಲ, ಕೈಯಾಗ ಸುಟ್ಟಿರುವಂತ ದೇಹ ತಗೊಂಡು ಅಳ್ಕೋತ ತಿರುಗುತ್ತಿದ್ದಿ.
ಏನಿಲ್ಲ. ಹೌದ್ ಹೌದು.
ಅವಾಗ ವಿಷ್ಣು ಇದ್ದ ವಿಚಾರ ಮಾಡಿದ, ಸುಟ್ಟಿರುವಂತ ದೇಹ ತಗೊಂಡ ಪರಮಾತ್ಮ ತಿರುಗಲತ್ತ, ಏನ ಲಯ ಮಾಡೋರು ಇಲ್ಲಾಂದ್ರೆ ಹೆಂಗ ಮಾಡ್ಲತ್ತ ಹೇಳಿಕಿಸಿ ನಿಂತ ಕಾಳಜಿ ಮಾಡ್ಲತ್ತ.
ಹಾ ಹಾ. ಏನಾತ ಅವಾಗ?
ತನ್ನ ಕೈ ಒಳಗಿರುವಂತ ಸುದರ್ಶನ ಚಕ್ರದಿಂದ ಈ ಭಯನ 51 ಭಾಗ ಮಾಡಿದ, 51 ಶಕ್ತಿ ಪೀಠ ಆಗಿ ಭೂಮಿ ತಲೆ ಮ್ಯಾಗ ಉಳಿಲ್ಬೇಕಾತು.
ಹಾ ಹಾ. ಹೌದೌದ್ರಿ.
ಕಾಳಿ ಆದಕಿನು ನಾನ, ಕಂಟೆಗಿನ ಕರಿಯವಿದ್ದಕಿನು ನಾನ, ದುರ್ಗೆ ಆಗ್ಲಿ ಕಾಳಿ ಆಗ್ಲಿ ಲಗಮವಾಗ್ಲಿ ಲಕ್ಕವಾಗ್ಲಿ ದ್ಯಾಮವಾಗ್ಲಿ ಶೆಟ್ಯವಾಗ್ಲಿ ಹಿಂಗೆಲ್ಲ ಒಂದೊಂದು ಅವತಾರ ಒಂದೊಂದು ಪಿಂಡದಿಂದ ಒಂದೊಂದು ಒಂದೊಂದು ಅವತಾರ ಹಾಕೋತ ಬರ್ಬೇಕಾತ ನಂದ.
ಹಾ ಹಾ. ಹಾ ಹಾ. ಹೌದೌದ್ರಿ.
ಅದಕ್ಕೆ ತಮ್ಮ ಹಿಂಗ ಹೆಸರು ಬಂದಾವ್ ನನಗ.
ಹಾ ಹಾ. ಏ ಬಂದವ್ರಲೇ.
ಅದಕ್ಕೆ ಇದಲ್ಲದ ಇನ್ನೊಂದ್ರಿ, ಎಲ್ಲ ನನ್ನಿಂದ ಆಗೈತಿ ನಾ ಮಾಡೇನಿ ಅಂತ ಹೇಳ್ದಿ.
ಹೆಂಗ? ಏನ್ ಮಾಡ್ಯಾ ನೀವು?
ಮತ್ತ ಅಲ್ಲಿ ಬೂದಿ ಬಡ್ಕೊಂಡು ರುದ್ರ ಅವತಾರ ತೊಟ್ಟ ಕುಣಿದೇನು ಕೊಳೆಂಬಿದ್ದಿತ್ತು, ಹೆಣ್ತಿನ ಬೇಡಾಗಿಲ್ಲ ನಿನಗ.
ಹ್ಞೂ ಹಾ. ಹ್ಞೂ, ಯಾಕೆ ಮತ್ತ್ಯಾಕೆ ಓಡಿ ಬಂದಿ?
ಮಂದಿಗೆ ಹೇಳೋದ್ರಿ, ಬದನೆಕಾಯಿ ತಿನ್ನಬೇಡ್ರಿ ಅಂತ ಹೇಳಿ ಅಡಗಾಯಿ ಮಾಡಿ ತಿನ್ನೋದು.
ಹಾ, ಏನತ್ತ? ಹಾ, ಇವ್ರ
ಯಾರಿಗೆ ಕಲಿಸ್ಲತ್ತೀರಿ ಇದನ್ನ ಎಂಟ್ರದಾರ ನೀ?
ಹಾ ಬೇಕಲ್ಲ.
ಪಕ್ಕಾ ತಿಳಿದ್ರ ವಿಷಯ ಬಿಡುಗಡೆ ಮಾಡ, ಇರ್ಲಿಕ್ಕಂದ್ರ ಇದನ್ನ ಬಿಟ್ಟು ಬಿಡುವ.
ಹಾ ಬಿಡುಗಡೆ ಮಾಡು. ಹಾ ಹಾ ಹಾ
ಇದು ಸರಿ ಬರಂಗಿಲ್ಲ. ಯಾಕಂದ್ರ ಈಕಿನ ಅದನ್ನ ಮಾಡ್ತೇನ್ರಿ, ಮತ್ತ ಯಾನ ಇವ್ ಹಾಡ್ಕಿ ಮಾಡಿದ್ರ ಹೆಂಗ ಆತತ್ರಿ?
ಡಪ್ಪ ಬಾರಿಸ್ರೆ ಹೆಂಗ ಆಗ್ತೈತ?
ಇವ್ ಡಪ್ಪ ಬಾರಿಸಿದ್ರ ಮದ್ದಿನ ಬಿಸಿಲಾಗ ಬುಟ್ಟಿ ಬಡ್ಯಾಗ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ರಿ.
ಹ್ಞೂ
ಯಾರ ಬುಟ್ಟಿಯಾಗ ಯಾರ ಕೋಳಿ ಡಬ್ಬ ಹಾಕ್ಲಾಕಿದ್ದದಿ?
ಹಾ ಬೇಕಲ್ಲ.
ಆ ಬುಟ್ಟಿನೂ ನಮ್ದ,
ಬುಟ್ಟಿನೂ ನಮ್ಮದ,
ಒಳಗ ಡಬ್ಬ ಹಾಕವ್ರ ಹುಂಜುನು ಅದು ನಿನ್ನ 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 ಹುಂಜ ಡಬ್ಬ ಬೀಳ್ತೈತಿ, ಅದ್ರೊಳಗೆ ತಿಳಿದಿಲ್ಲ ನೀನು ತಮ್ಮ.
ಏನಿಲ್ಲ. ಹೆಂಗ?
ಹೊತ್ತ ಮುಣಗ್ಲಾಕೈತಂದ್ರ ಜರಾಗ ಹೊಟ್ಟೆ ಬರೇ ಮುಂದಕ್ಕೆ ಕರೆದ್ರ ಹುಂಜ ಸಹಿತ ಬಂದು ಬುಟ್ಟಿ ಬಡ್ಯಾಗ ಡೊಗತೈತಿ.
ಹಾ ಡೋಗತ್ತದ.
ಹಂಗ ನಿನ್ನ ಜೀವಾತ್ಮನು ಹುಂಜ ಬಂದ ನನ್ನ ಶರೀರ ಅಂತ ಬುಟ್ಟಿ ಬಡ್ಯಾಗ ಡೊಗಬೇಕಾಗ್ಯದ.
ಹೌದೌದ್ರಿ.
ನನ್ನ ಶರೀರ ಅನ್ನುವಂಥ ಬುಟ್ಟಿನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ಹುಂಜ ಯಾವಲ್ಲಿ ಇರ್ತಿತ್ತಿದು?
ಎಲ್ಲಿರ್ತದ?
ಎಲ್ಲಿ ಇರ್ತಿದ್ದಿ ನೀನು?
ಬೇಕಲ್ಲ.
ಸುಮ್ಮ ಇರ್ಲಾಕಪ್ಪ 4 ದಿವಸ ನಿನಗ ಬಾಡಿಗೆ ಬಾಡಿಗೆ ಎತ್ತಿದ್ದಂಗದಿ ಓ ಲಕ್ಷ್ಮಣ ನೀ ಭೂಮಿ ತಲಿ ಮ್ಯಾಗ.
ಹಾ ಹಾ ಹೌದು ಹೌದೌದು.
ಸುಮ್ಮ ಎಷ್ಟು ದಿವಸ ದುಡಿತಿ ದುಡಿತಿ ಎಂದು ನಡಿತಿ ನಡಿತಿ, ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹೆಂಗ?
ನಿನ್ನ ಗ್ಯಾರಂಟಿ ನನಗಿಲ್ಲ.
ಎಲ್ಲಿಲ್ಲ.
ಮತ್ತು ನಿನಗೆ ಇದೊಂದು ಹೇಳ್ತೀನಿ ಕೇಳು, ಬಹಿರಂಗದೊಳಗಾದ್ರೂ ನಿನಗೆ ಹ್ಯಾಣ್ತಿನ ಕಟ್ಕೊಂಡ್ರ ಮೋಕ್ಷದ ಸತಿಯಿಂದ ಸದ್ಗತಿ.
ಹೆಂಗ? ಹೌದೌದ್ರಿ. ಸತಿಯಿಂದ ಸದ್ಗತಿ.
ನಾನು ಕಟ್ಕೊಂಡ ಸುದ್ದಾಗಿದ್ದೆ ಅಂದ್ರೆ ನೀ ಸತ್ತ ಮೇಲತ್ತ ನೀ ಹೆಂಗ್ ಕೂತದಿಲ್ಲಿ ಕಟ್ಟ ಕಡ ಹಿಂಗ್ ಗಾಡಿ ಕುಣಸ್ಲಾಕ ನೀನು ಅಲಾವದ.
ಹಿಂಗ ಗಾಡಿ ಕುಣಿಸ್ತಾರ.
ಮತ್ತು ನನ್ನ ಜರ್ ಕರ್ತ ಕಟ್ಕೊಂಡಿರ್ಲಿಕ್ಕಂದ್ರ ಇದು ಲಕ್ಷ್ಮಣ ಎದರಾಗ ಸುದ್ದಾಗಿಲ್ಲ ಎತ್ತರ ಇದನ್ನ ಅಡ್ಡಾಡ
ಏನತ್ತಾರ ಇವಂಗ? ಹಾ ಹಾ ಹ್ಞೂ ಏನ್ ಅಡ್ಡಾಡ.
ನೋಡ್ರಿ, ಹೊತ್ತೊಂಡು ಕೂಡ ಅಡ್ಡ ಹೋಗ್ಬೇಕತ್ತೀರಿ, ಗೋಟ್ ಹೋಗ್ಬೇಕತ್ತೀರಿ, ಅದನ್ನ ನೀವು ಡಿಸೈಡ್ ಮಾಡ್ಕೊರಿ.
ಹಾ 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 ಹಾ
ಹಂಗ ನೋಡ, ಇದು ಬಹಿರಂಗದಾಗ, ಇದು ಅಂತರಂಗದೊಳಗ.
ಹೌದೌದ್ರಿ.
ಶರೀರ ಅನ್ನುವಂಥ ಹ್ಯಾಣ್ತಿ ಸಾತ್ ಕೊಟ್ಟಾಗ ನ ಜೀವಾತ್ಮ ಅನ್ನುವಂಥ ಗಂಡ ತಾ ಮಾಡಿರುವಂಥ ಕರ್ಮ ಧರ್ಮ ಹಿಂದಕಿನ ಜನ್ಮದಾಗ ನೀ ಮಾಡಿರುವಂಥ ಕರ್ಮ ಕಳ್ಕೊಬೇಕಾದ್ರನ ಶರೀರ ಅನ್ನುವಂಥ ಹ್ಯಾಣ್ತಿ ನಿನಗೆ ಸಾಥ್ ಕೊಡ್ಬೇಕಾಗ್ಯದೋ ಲಕ್ಷ್ಮಣ.
ಏನ್ ಮಾಡ್ತಾನ? ಹಾ ಹಾ ಹೌದೌದ್ರಿ.
ಶರೀರ ಅನ್ನುವಂಥದ್ದೊಂದು ಹ್ಯಾಣ್ತಿ, ಜೀವ ಅನ್ನುವಂಥದ್ದೊಂದು ಗಂಡ.
ಹಾ ಹಾ
ಶರೀರ ಅನ್ನುವಂಥ ಹ್ಯಾಣ್ತಿ ಸಾಥ್ ಕೊಟ್ಟಾಗನ ನೀ ಮಾಡಿರುವಂಥ ಕರ್ಮ ಕಳ್ಕೊಲಾಕ ನಿನಗೊಂದು ಭೂಮಿ ತಲೆ ಮ್ಯಾಗ ಅವಕಾಶ ಅದ.
ಅವಾಗ ಹೌದೌದು.
ಶರೀರ ಇರ್ಲಿಕ್ಕಂದ್ರ ಯಾವರಿ ಕುಂಡ್ರಾವದಿ ಬಾಂದ ಇದು ಯಾವಾರನಿಂದ.
ಬೇಕಲ್ಲ. ಹಾ ಹಾ ಹೆಂಗ?
ಅದಕ್ಕೆ ತಮ್ಮ ಸಣ್ಣದೊಂದು ನುಡಿ ಹಾಕಿ ಕೊಟ್ಟು ಬಿಡ್ರಿ, ಹೋಗ್ಲಿ. ಇದಕ್ಕೆ ಬಂದು ಏನು ಹೇಳ್ತಾರ ನೋಡುನು.
ಹಾ ಹಾ
ಕಂದ ಕಾಸಿಮನ ಅನಂತ ವಂದನೆಗ ಸವಾಲು ಮಾಡಿ ನೀನು ಕೇಳ್ಯಾರ
ಯಾವ ಭಯನ ಮಗ
ಹಡದಾನ ಅವನಿಗೆ ಹೇಳು ಅವರ ತಾಯಿ ಆ ಜನ ಹೆಸರ ಮೂತ್ಯನ ಹೆಸರ ಮಾಮ
ತಾಯಿ ತಂದೆ ಹೆಸರ, ಜನ ಹೆಸರ, ಹೆಸರ, ಮಗಳ ಹೆಸರ.
ನೀಲಾವತಿ ಪದ ಬೇಕು.
ಹೌದೌದು.
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಹಾ
ಹ್ಞೂ, ಮತ್ತೆ ಯಾರು ಕರ್ಸ್ಯಾರ ನನ್ಲಿ, ನನ್ನ ಕಮಿಟಿ ಅವ್ರು ಕರ್ಸ್ಯಾರ ಅಂದಿ. ಮತ್ತೆ ಇದಕ್ಕೆ ಕೇಳತ್ತಿಲ್ಲ ನಾವು ಹೊರಗಿಂದಕ್ಕೆ ಪಂಚೀಕರಣಿ ಶೋಧ ಮಾಡಿ ಕೇಳಕತ್ತೈತಿ ನನ್ನ ಸುದ್ದಿ.
ಹಾ ಹಾ ಹೌದೌದ್ರಿ.
ಅದಕ್ಕೆ ನಡಿ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಯಾಕ ಎಲೆ ನಿನ್ನ ಯಾರ ಕರ್ಸಾರೋ ಮ್ಯಾಲೆ?
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಏ ಯಾಕ ಬಂದರೋ ಎಲೆ, ಯಾರ ಕರ್ಸರೋ ಬ್ಯಾಲೆ? ಯಾಕ ಬಂದರೋ ಎಲೆ, ಯಾರ ಕರೆಸರೋ ಬ್ಯಾಲೆ? ಕರಿಲಾರದೆ ಬರಬಾರದು ಇರುವುದು ಯಾವಲೆ? ಹೇಳಲಾರದೆ ಬರಬಾರದು ಇರುವುದು ಯಾವಲೆ?
ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಬರಬಾರದು ಯಾವಲೆ?
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಏ ಯಾಕ ಬಂದರೋ ಎಲೆ, ಯಾರ ಕರ್ಸರೋ ಬ್ಯಾಲೆ? ಯಾಕ ಬಂದರೋ ಎಲೆ, ನಿನ್ನ ಯಾರ ಕರ್ಸರೋ ಬ್ಯಾಲೆ? ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ?
ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳಾವ ಯಾವಲ್ಲಿ? ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳಾವ ಯಾವಲ್ಲಿ?
ಶರೀರದ ಖಾಲಿಯ ಹೇಳವಯವಲೆ
ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿ ಇಲ್ಲಿ.
ಬಂದು
ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿ.
ಶಕ್ತಿ ಕೋಲೆ ಬಂದು
ಏ ಬಾರೋ ಜೀವಾನಿ ಮಾಡೋ ಶಿವ ಸುಳ್ಳು ತಿರುಗಿದರೆ ಖಾಲಿ. ಏ ಬಾರೋ ಜೀವಾನಿ ಮಾಡೋ ಶಿವ ಸುಳ್ಳ ತಿರುಗಿದರೆ ಖಾಲಿ.
ಏ ಯಾಕ ಬಂದರೋ ಎಲೆ, ಯಾರ ಕರ್ಸರೋ ಬ್ಯಾಲೆ? ಯಾಕ ಬಂದರೋ ಎಲೆ, ಯಾರ ಕರ್ಸರೋ ಬ್ಯಾಲೆ? ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ?
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ ಬಂದರೋ ಎಲೆ, ಯಾರ ಹೇಳರೋ ಬ್ಯಾಲೆ? ಯಾಕ ಬಂದರೋ ಎಲೆ, ಯಾರ ಹೇಳರೋ ಬ್ಯಾಲೆ?
ಬರಬಾರದು ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ.
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನನ್ನ ಸಂಗ್ಯಾಕ ಬಿಡವಲ್ಲಿ,
ಬಿಟ್ಟ ಮೇಲೆ ಹೋಗವ ಯಾವಲ್ಲಿ.
ಸೀರೆ ಸಂಗ್ಯಾಕ ಬಿಡವಲ್ಲಿ,
ಬಿಟ್ಟ ಮೇಲೆ ಹೋಗವ ಯಾವಲ್ಲಿ.
ಏ ನಿನ್ನ ನಿಜಾನಿ ಅರಿವಲ್ಲಿ, ಸುಳ್ಳಾಗ ಪ್ಯಾಲಿ. ಏ ನಿನ್ನ ನಿಜಾನಿ ಅರಿವಲ್ಲಿ, ಸುಳ್ಳಾಗ ಬ್ಯಾಡ ಪ್ಯಾಲಿ.
ಏ ಯಾಕ ಬಂದಿರೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ.
ತಮ್ಮ,
ಏನಾತ್ರಿ?
ನನ್ನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ.
ಹೌದ್ ಹೌದು.
ನನ್ನ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗಾವ ಯಾವಲ್ಲಿ.
ಹಾ ಹಾ, ಕವಿಗಳ ಕೇಳತ್ತಾರ.
ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳಾಗ ಬ್ಯಾಡ ಹುಚ್ಚ ಪ್ಯಾಲಿ.
ಹೌದ್ ಹೌದ.
ಹಂಗ ನೀ ಬರ್ಬೇಕಾದ್ರೂ ನನ್ನ ಹುಡುಕ್ಯಾಡ್ಕೋತ ಬರ್ಬೇಕಾಗ್ಯದ.
ಹಾ ಹಾ. ಹೌದೌದ್ರಿ.
ಏನಂತ ಹೇಳಿ?
ಏನಂತ?
ಈಗೊಬ್ಬ ಬಾಡಿಗೆ ಇರ್ಲಾಕ ಬಂದಾನಪ್ಪ.
ಹಾ, ಬಂದಾನ್ರಿ.
ಬಂದವನ ಮೊದಲು ಏನು ಕೇಳ್ತಾನವ?
ಏನ್ ಕೇಳ್ತಾನು?
ನನ್ನ ಆಸ್ತಿ ಹೋಗ್ಲಿ, ಅಂತಸ್ತು ಹೋಗ್ಲಿ, ರೊಕ್ಕ ಹೋಗ್ಲಿ, ರೂಪಾಯಿ ಹೋಗ್ಲಿ, ಕಮ್ಮ ಅಂತದೊಂದು ಮನಿ ಬೇಕ್ರಿ.
ಹಾ ಹಾ.
ಏನು ಕೇಳ್ತಾನವ ಬಂದವ? ನನಗೊಂದು ಮನಿ ಬೇಕ್ರಿ.
ಹಾ ಹಾ.
ಅವ ಹೆಂಗ ಮನಿ ಬೇಡ್ತಾನಲ್ಲ, ಇವಟ್ ರೊಕ್ಕ ತಗೊಂಡ ಮನಿ ಕೇಳ್ತಾನ.
ಹಂಗ ಹಾ ಹಾ.
ಇವಟ್ ತನ್ನ ಜಪ್ತ ಮಾಡ್ಲಕ್ಕ ಮನಿ ಕೇಳ್ತಾನ.
ಹೌದೌದು.
ಹಂಗ ನೀ ಏನು ಮಾಡ್ಬೇಕಾದ್ರೂ ನನ್ನ ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೋತ ಬರ್ಬೇಕಾಗ್ಯದ.
ಹಾ ಹಾ. ಹಾ, ಬರ್ಬೇಕಾಗ್ಯದ.
ತಮ್ಮ, ಈ ಶರೀರ ಒಳಗ ನಿನ್ನ ಜೀವಾತ್ಮ ಬಂದು ಕೂಡ್ಬೇಕಾದ್ರ, ತಾಯಿ ಗರ್ಭದೊಳಗ ಪಿಂಡ ಮೂಡಿದ ತಕ್ಷಣ ನಿನ್ನ ಜೀವಾತ್ಮ ಬಂದು ಕೂಡ್ಬೇಕಾದ್ರ ಪಿಂಡದೊಳಗ ಯಾವ ದ್ವಾರದಿಂದ ಹೋಗಿ ಕೂಡ್ತದ?
ಹೆಂಗ್ರಿ? ಹೆಂಗ್ರಿ? ಏನಾಗ್ತದ? ಹಾ ಹಾ.
ಮತ್ತಿನ್ನ ಹೊಳ್ಳಿ ಈ ಶರೀರ ಒಳಗಿನ ಜೀವಾತ್ಮ ಹೋಗ್ಬೇಕಾದ್ರ ಯಾವ ದ್ವಾರದಿಂದ ಬಿಟ್ಟು ಹೋಗ್ತದ?
ಯಾವ ದ್ವಾರ್ಲೆ ಹೋಗ್ತದ?
ಮತ್ತ ಮೇಲಾಗಿಪ್ಪ, ಪ್ರಾಣದೊಳಗ ಪ್ರಾಣ ಭಾಳ ಹೋಗ್ತಾವ್ರಿ.
ಹೆಂಗ್ರಿ? ಹೆಂಗ?
ಒಂದ್ ಯಾವ್ದೋ ಹಿಂಗ ಪಾಸಿ ಹಾಕೊಂಡ ಹೋಗಿರ್ತದ, ಒಂದ್ ಆಕ್ಸಿಡೆಂಟ್ದೊಳಗ ಹೋಗಿರ್ತದ.
ಹಾ ಹಾ.
ಯಾರ ವಯಸ್ಸಾದ ಮೇಲೆ ಹೋಗಿರ್ತಾರೋ.
ಹೌದೌದ್ರಿ.
ಯಾವ ಥರದ ಕಣ್ಣಲ್ಲಿ ಹೋಗ್ತತಿ ಜೀವ, ಯಾವ ಬಾಯಿ ತರಲೆ ಹೋಗ್ತೈತಿ, ಯಾವ ಥರದ ಕಿವಿಲಿ ಹೋಗಿರ್ತೈತಿ, ಯಾವ ಗುದ ದ್ವಾರದಿಂದ ಹೋಗಿರ್ತದ.
ಹಾ ಹಾ.
ಹಂಗ ನಿನ್ನ ಜೀವಾತ್ಮ ಬಂದ ಕೂಡ್ಬೇಕಾದ್ರೆ ಯಾವ ದ್ವಾರ್ಲೆ ಕೊಡ್ತಾನೋ, ಹೋಗ್ಬೇಕಾದ್ರ ಅದ ದ್ವಾರ್ಲೆ ಯಾಕ ಅವ ಹೋಗಂಗಿಲ್ಲ?
ಏನಾಗ್ತದ? ಹಾ ಹಾ.
ನಾವು ಮನಿ ಮಾಡಿದೀವಪ್ಪ ಈಗ ಮನೆ.
ಹಾ ಹಾ.
ಮನೆಗೆ ಬಾಕ್ಲೈತಿ.
ಏ ಬಾಗ್ಲೈತ್ರಲ್ಲ.
ಹಾ.
ಹಾ ಹಾ.
ಹೋಗಾಗು ಅದ ಬಾಕಲೆ ಹೋಗ್ತೀವಿ, ಹೊರಗೆ ಬರಾಗು ಅದ ಬಾಕಲೆ ಬರ್ತೀವಿ.
ಅದ ಬಾಗ್ಲೇನ?
ನಿಮ್ಮ ಜೀವಾತ್ಮ ಹೋಗ್ಬೇಕಾದ್ರ ಆ ಬಾಕಲೆ ಹೋಗ್ತಾನ, ಹೊಳ್ಳಿ ಬರ್ಬೇಕಾದ್ರ ಮತ್ತೊಂದು ಬಾಕಲ ಯಾಕೆ ಹುಡುಕ್ತಾನೋ?
ಹಾ, ಮತ್ತೊಂದು ಬಾಗ್ಲ ಯಾಕೆ ಹುಡುಕಿ ಆಡ್ತಾನ?
ಆ ಬಾಕಲ ಹೆಸರು ಏನ?
ಹಾ
ಈ ಶರೀರ ಒಳಗ ಬಾಕಲದಾವ.
ಹೌದೌದ್ರಿ.
ನವದ್ವಾರ ಅಂತೇಳಿ ನವ ಬಾಕಲದಾವ.
ಏನವ್ರಲೇ?
ಆ ನವ ಬಾಕಲದೊಳಗ ಯಾವ ಬಾಕಲೆ ಬಂದು ಒಳಗೆ ಹೋಗ್ತಾನೋ, ಯಾವ ಬಾಗಲೆ ಹೊರಗೆ ಬಿಟ್ಟು ಹೋಗ್ತಾನೋ.
ಹಾ ಹಾ. ಹಾ, ಹೇಳ್ತಾ ಶಾಣೆ ಅದಾನು.
ಹೆಸರು ಹೇಳ್ರಿ.
ಹಾ ಹಾ.
ನೋಡೋಣ ಯಾವ್ಯಾವ ಲೆಕ್ಕ ನಡೀತೈತಿ.
ಹಾ.
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ.
ದಿನ ಹುಟ್ಟತಾವ ಕ್ಯಾಲೆ
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ.
ವಿದ್ಯಾನ ಬಾಯಲೆ ಕೇಳರಾಗೋದೋನೆ ಕಾರ್ಯ.
ಏ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳವಾಲಿ?
ವಾಸುದೇವ ಹೇಳಿದು ಮಾರಕ ಕೇಳವಾಲೆಯ.
ಏ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳವಾಲಿ?
ವಾಸುದೇವ ಹೇಳಿದು ಮಾರಕ ಕೇಳವಾಲೆ. ಏ ಯಾಕ ಬಂದೆನೋ ಎಲೆ, ಯಾರ ಕಾಲರೋ ಮ್ಯಾಲೆ. ಯಾಕ ಬಂದೆನೋ ಎಲೆ, ಯಾರ ಕಾಲರೋ ಮ್ಯಾಲೆ. ಕರಿಲಾರದೆ ಬರಬಾರ ಮನ ಇರುವುದು ಯಾವಲ್ಲೇ. ಕೇಳಲಾರದೆ ಬರಬಾರ ಮನ ಇರುವುದು ಯಾವಲ್ಲೇ.
ಏ ಯಾಕ ಬಂದಿದ್ಯೋ ಇಲ್ಲಿ?
ಎಲೆ ಯಾರ ಹೇಳರೋ ಮ್ಯಾಲೆ.
ಏ ಯಾಕ ಬಂದಿದ್ಯೋ ಇಲ್ಲಿ?
ಯಾಕ ಬಂದ ಎಲೆ, ನಿನ್ನ ಯಾರ ಹೇಳರೋ ಮ್ಯಾಲೆ.
ನಿನಗ್ಯಾರ ಕರಿಸರೋ ಪ್ಯಾಲೆ?
ಕರಿಲಾರದೆ ಬರಬಾರ ಮನ ಇರುವುದು ಯಾವಲೇ.
ಬರಬಾರದು ಬಂದ ಇರುವುದು ಯಾವ? ಕರಿಲಾರದೆ ಬರಬಾರ ಬಂದ ಇರುವುದು ಯಾವಲ್ಲಿ?
ಹೇಳಲಾರದೆ ಬರಬಾರ ಮನ ಇರುವುದು ಯಾವಲೇ.